ಸ್ನೇಹಿತರೆ ನಮಸ್ಕಾರ, ನಾನು Ravindra Joshi. ತೀರಾ ಆಕಸ್ಮಿಕ ಭಾನುವಾರ ದಿವಸ ಮಧ್ಯಾಹ್ನ ಇದ್ದಕ್ಕಿದ್ದ ಹಾಗೆ ತಮ್ಮ ಜೊತೆ ಒಂದು ಹರಟೆ ಹೊಡಿಬೇಕು ಅಂತ ಮನಸ್ಸಾಯಿತು. ಹೀಗಾಗಿ ಒಂದು ಸಂಚಿಕೆಯನ್ನು ಮಾಡಲಾಯಿತು. ನಾನು ನಿರೀಕ್ಷೆಯನ್ನೇ ಮಾಡಿರಲಿಲ್ಲ, ಅಷ್ಟು ಸುದೀರ್ಘವಾಗಿ ನಾನು ಮಾತಾಡ್ತೀನಿ ಅಂತ ಅಂದ್ಕೊಂಡಿರಲಿಲ್ಲ. ಕೆಲವೊಂದು ಸಲ ಏನಾಗತ್ತೆ, ತೀರಾ ಆಪ್ತತೆಯಲ್ಲಿ ನಮಗೆ ಗೊತ್ತಿಲ್ಲದ ಹಾಗೆ ವಾಚಾಳಿತನವನ್ನು ಮಾಡಿಬಿಟ್ಟಿರ್ತೇವೆ. ಹಾಗೆ ವಾಚಾಳಿಯಾಗಿ ಮಾತನಾಡಿದಂಥ ಸಂಚಿಕೆ ತೀರಾ ಗಂಭೀರವಾಗಿ ಪರಿಗಣಿಸಬೇಕಾದದ್ದೇನೂ ಅಲ್ಲ ಅದು. ಆದರೆ ನನ್ನೊಳಗಡೆ ಇದ್ದಂಥ ತುಮುಲ ಏನಿದೆ ಅದನ್ನು ತಮ್ಮ ಜೊತೆ ಹಂಚ್ಕೋಬೇಕು ಅಂತಿತ್ತು. ತುಂಬ ಚೆನ್ನಾಗಿ ತಾವು ಅದಕ್ಕೆ ಪ್ರತಿಕ್ರಿಯಿಸಿದಿರಿ. ಮೊದಲನೇದಾಗಿ ಧನ್ಯವಾದ. ಸೋಮವಾರ ದಿವಸ ಮೊದಲೇ ಸಂಚಿಕೆ. ನನಗೆ ಪದೇ ಪದೇ ಈ ನ್ಯಾಯಾಂಗದ ಜೊತೆ ಸರ್ಕಾರದ ಸಂಘರ್ಷ ಅಂತ ಹೇಳಬೇಕು ಅಂದ್ರೆ ಭಾಳ ನೋವಾಗುತ್ತೆ, ವೇದನೆ ಆಗುತ್ತೆ. ಯಾಕೆಂದರೆ ಯಾವಾಗಲೂ ಒಂದು ದೇಶದಲ್ಲಿ ಸಂವಿಧಾನ, ಕಾನೂನು ಇವೆಲ್ಲ ಯಾವ ಕಾರಣಕ್ಕಿರ್ತವೆ? ಆ ದೇಶದ ಭದ್ರತೆಯ ದೃಷ್ಟಿಯಿಂದ, ಆ ದೇಶದ ಜನರ ಸುರಕ್ಷತೆಯ ದೃಷ್ಟಿಯಿಂದ ಮತ್ತು ಆ ದೇಶಕ್ಕೊಂದು ನಿರ್ದೇಶನವನ್ನು ಕೊಡಬೇಕು, ಹೇಗೆ ಬದುಕಬೇಕು ಅನ್ನುವಂಥ ಒಂದು ಚೌಕಟ್ಟೇನಿದೆ, ಆ ಚೌಕಟ್ಟಿಗೆ ಅನುಗುಣವಾಗಿ ಅದರ ಸಿಂಧುತ್ವಕ್ಕಾಗಿ ವ್ಯವಸ್ಥೆಯನ್ನು ಮಾಡ್ಕೊಂಡಿರ್ತೀವಿ ನಾವು. ಅದರ ಮೂಲಕವೇ ನಡಿಬೇಕು, ಹಾಗೆ ನಡಿಬೇಕು ಅನ್ನುವಂಥ ಕಾಠಿಣ್ಯ ಅಲ್ಲ. ನಮ್ಮ ಬದುಕನ್ನು ಸರಳೀಕೃತಗೊಳಿಸಲಿಕ್ಕೆ, ನಮ್ಮ ಬದುಕನ್ನು ಸುಗಮಗೊಳಿಸಲಿಕ್ಕೆ ಈ ಕಾನೂನುಗಳು ಮತ್ತು ಈ ಸಂವಿಧಾನ ಸಹಾಯ ಮಾಡಬೇಕು. ಅದಕ್ಕೆ ಕಾನೂನು ಪೂರಕವಾಗಿ ನಿಲ್ಲಬೇಕು, ನ್ಯಾಯಾಲಯ ಪೂರಕವಾಗಿ ನಿಲ್ಲಬೇಕು. ಒಂದು ಸರ್ಕಾರ ಯಾವತ್ತಿದ್ರೂ ಅದರ ಮೊದಲ ಆದ್ಯತೆ ಏನಿರುತ್ತೆ? ಮೊದಲನೇದಾಗಿ ತನ್ನ ದೇಶದ ಪ್ರಜೆಗಳಿಗೆ ಯಾವುದೇ ರೀತಿಯ ಕಂಟಕಗಳಾಗಬಾರ್ದು, ಜೀವನ ಭಾಳ ಸುಲಲಿತವಾಗಿ ನಡಿಬೇಕು ಅಂತ. ಎರಡನೇದು, ತನ್ನ ದೇಶದ ಗಡಿ ಏನಿದೆ ಅದು ಭದ್ರವಾಗಿರಲಿ ಅಂತ ಎಲ್ಲ ರಾಜರು, ಮೊದಲಿನ ಕಾಲದಿಂದ ರಾಜರು, ಅದಾದಮೇಲೆ ಈಗಿರುವಂಥ ಸರ್ಕಾರಗಳು, ಅವರ ಮೂಲ ಆಶಯ ಏನಪ್ಪ ಅಂತಂದರೆ ದೇಶವನ್ನು ಹೇಗೆ ನಾವು ಕಾಪಾಡಿಕೊಳ್ಳಬೇಕು ಅಂತ. ಇಲ್ಲದೆ ಹೋದರೆ ಮತ್ತೊಂದು ವೆನಿಜುವೆಲಾ, ಮತ್ತೊಂದು ಶ್ರೀಲಂಕಾ, ಮತ್ತೊಂದು ಪಾಕಿಸ್ತಾನ ಆಗಿಬಿಡುವ ಸಾಧ್ಯತೆ ಇರ್ತದೆ. ಈಗೇನಾಗಿದೆ, ಭಾರತದಲ್ಲಿ ಇವತ್ತು ನಾವು ಭದ್ರತೆ ಬಗ್ಗೆ ಭಾಳ ತೀವ್ರವಾಗಿ ಪ್ರತಿಕ್ರಿಯಿಸಬೇಕಾದಂಥ ಅನಿವಾರ್ಯ ಸಂದರ್ಭಕ್ಕೆ ಬಂದ್ಬಿಟ್ಟಿದ್ದೀವಿ. ನೋಡಿ, ನಾನು ಸಣ್ಣದೊಂದು ಉದಾಹರಣೆ ಹೇಳ್ತೀನಿ. 2001ರಲ್ಲಿ ಸೆಪ್ಟೆಂಬರ್ 9ನೇ ತಾರೀಕು ಒಂದು ದಾಳಿ ಆಗತ್ತೆ ಟ್ವಿನ್ ಟವರ್ ಮೇಲೆ ಅಮೇರಿಕಾದಲ್ಲಿ, ವರ್ಲ್ಡ್ ಟ್ರೇಡ್ ಸೆಂಟರ್ ಮೇಲೆ. 2700 ಜನರ, ಅಮಾಯಕ ಜನರ ಹತ್ಯೆ ಆಗತ್ತೆ. ಹತ್ಯೆಯಾಗಿ ಇಡೀ ದೇಶ ಯಾವ ರೀತಿ ಅಲ್ಲಾಡಿ ಹೋಗುತ್ತೆ ಅಂದ್ರೆ, ನಮ್ಮ ದೇಶದಲ್ಲಿ ಸರ್ಕಾರ ಇದೆಯಲ್ಲ ಅಂತ ಅಲ್ಲಿ ಜನರಿಗೆ ಗಾಬರಿ ಆಗ್ಲಿಕ್ಕೆ ಶುರು ಆಗುತ್ತೆ. ಅಂಥ ಸ್ಥಿತಿ ನಿರ್ಮಾಣ ಆಗತ್ತೆ. ಆದರೆ ಅಲ್ಲಿಂದ ಇಲ್ಲಿವರೆಗೂ ನೋಡ್ತಾ ಬನ್ನಿ, ಸುಮಾರು 24 ವರ್ಷ ಆಯ್ತು. ಈಗ 2001 ಸೆಪ್ಟೆಂಬರ್ 9ಕ್ಕೆ 9/11 ಅಂತ ಅವ್ರು ಕರೀತಾರೆ. ನಮ್ಮಲ್ಲಿ 26/11 ಬಾಂಬೆದಲ್ಲಾದಂಥ ಘಟನೆ. ಇವೆರಡೂ ನಾವು ಮರೀಲಿಕ್ಕೆ ಸಾಧ್ಯ ಇರಲಾರ್ದಂಥವು. ನೀವು ನೋಡಿ, ಸೆಪ್ಟೆಂಬರ್ 9, 2001ರಲ್ಲಿ ನಡೆದ ಘಟನೆಯ ನಂತರ 24 ವರ್ಷಗಳ ನಂತರವರೆಗೂ ಇಲ್ಲಿವರೆಗೂ ಒಂದೇ ಒಂದು ರೀತಿಯ ಉಗ್ರ ದಾಳಿಗಳು ಅಮೇರಿಕಾದ ಮೇಲೆ ಆಗೇ ಇಲ್ಲ. ಅದರರ್ಥ ಈ ಉಗ್ರರು ಅಮೇರಿಕಾದ ಬಗ್ಗೆ ಪ್ರೀತಿಯನ್ನು ತೋರಿಸಿದ್ದಾರಾ, ಕನಿಕರ ತೋರಿಸಿದ್ದಾರಾ, ಇದ್ರ ಮೇಲೆ ದಾಳಿ ಮಾಡಬಾರ್ದು ಅಂದ್ಕೊಂಡಿದ್ದಾರಾ? ಅವರ ಮೊದಲನೆಯ ಟಾರ್ಗೆಟ್ಟೇ ಅಮೇರಿಕಾ, ಅವರ ಮೊದಲನೇ ಟಾರ್ಗೆಟ್ಟೇ ಇಸ್ರೇಲು. ಇಸ್ರೇಲ್ ಯುದ್ಧ ಆಗತ್ತೆ, ಇಸ್ರೇಲ್ಗೆ ಸಂಪೂರ್ಣವಾದಂಥ ಸಹಕಾರವನ್ನು ಅಮೇರಿಕಾ ಕೊಡುತ್ತೆ. ಅಮೇರಿಕಾ ಕಾಫಿರ್ ದೇಶ, ಇಸ್ಲಾಂ ಧರ್ಮಕ್ಕೆ ವಿರುದ್ಧವಾದಂಥ ನಿಲುವನ್ನು ಹೊಂದಿದೆ ಅನ್ನುವಂಥ ಕಾರಣಕ್ಕೋಸ್ಕರ ಅಮೇರಿಕದ ಮೇಲೆ ಸಾವಿರಾರು ಸಲ ದಾಳಿ ಮಾಡುವಂಥ ಮನಸ್ಥಿತಿಯಲ್ಲಿ ಇದೆ ಜಗತ್ತಿನ ಉಗ್ರರಿರ್ತಾರೆ. ವಿಶೇಷವಾಗಿ ಪಾಕಿಸ್ತಾನಿ, ಬೇರೆ ಬೇರೆ ಸಿರಿಯಾಗಳಲ್ಲಿರುವಂಥ ಉಗ್ರರು, ಹೌತಿ ಉಗ್ರರು ಎಲ್ಲ ಪ್ರಯತ್ನ ಮಾಡ್ತಿರ್ತಾರೆ. ಆದರೆ ಇವತ್ತರೆಗೂ ಸಾಧ್ಯ ಆಗಿಲ್ಲ. ಯಾಕೆ ಸಾಧ್ಯ ಆಗಿಲ್ಲ ಅಂದರೆ ಆ ದೇಶ ಉಗ್ರ ಕೃತ್ಯದ ವಿರುದ್ಧ ಅಂಥದ್ದೊಂದು ಹೊರಗಡೆ ಟೆರೇನನ್ನು ಸೃಷ್ಟಿ ಮಾಡಿದೆ, ಅಂಥ ಒಂದು ಕವಚವನ್ನು ಸೃಷ್ಟಿ ಮಾಡಿದೆ. ನಮ್ಮಲ್ಲಿ ಏನಾದರೂ ದಾಳಿ ಆದರೆ ಬಿಡಲ್ಲ ನಮ್ಮನ್ನು, ಅವ್ರು ಹೊರಗೆ ಹೋಗಲಿಕ್ಕೆ ಸಾಧ್ಯ ಇಲ್ಲ. ನೋಡಿ, ಅಂಥ ದಾಳಿಯನ್ನು ಮಾಡಿದಂಥ ಒಸಾಮಾ ಬಿನ್ ಲ್ಯಾಡೆನ್ ಹೋಗಿ ಪಾಕಿಸ್ತಾನದ ಒಬಟಾಬಾದ್ನ ಒಳಗಡೆ ನೀವು ಹುಡುಕಿದ್ರೂ ಸಿಗಲಾರದಂಥ ಜಾಗದಲ್ಲಿ ವಾಸ ಮಾಡ್ತಿರ್ತಾನೆ ಅವನು. ಪಾಕಿಸ್ತಾನದವ್ರಿಗೆ ಗೊತ್ತಿದೆಯೋ ಇಲ್ಲ, ಅಮೆರಿಕ ಕಂಡುಹಿಡಿಯುತ್ತೆ ಅದನ್ನ. ಕಂಡುಹಿಡಿದು 2 ಹೆಲಿಕಾಪ್ಟರ್ ಕಳಿಸಿ ಅಲ್ಲಿಗೆ ಆ ಕರೆಕ್ಟಾಗಿ ಆತನ ಬಿಲ್ಡಿಂಗ್ ಏನಿದೆ ಅದನ್ನು ಸಂಪೂರ್ಣವಾಗಿ ಸ್ಮ್ಯಾಶ್ ಮಾಡುತ್ತೆ, ಆತನನ್ನು ಆಹುತಿ ತೆಗೆದುಕೊಳ್ಳುತ್ತೆ. ಪಾಕಿಸ್ತಾನಕ್ಕೆ ಗೊತ್ತಿತ್ತೋ ಇಲ್ಲೋ ಅದ್ರ ಬಗ್ಗೆ ನಾನು ಮಾತಾಡಲ್ಲ, ಗೊತ್ತಿಲ್ಲದೆ ಇರೋಕ್ಕೆ ಸಾಧ್ಯನೇ ಇಲ್ಲ. ಆದರೆ ಅಮೇರಿಕೆಗೆ ಅಷ್ಟು ಚೆನ್ನಾಗಿ ಗೊತ್ತಿದೆ, ಅಷ್ಟು ದಿವಸಗಳ ನಂತರವೂ ಅದನ್ನ ಅಟ್ಟಾಡಿಸಿಕೊಂಡು ಹೋಗಿ ಹೊಡೆದು ಆತನನ್ನು ಮುಗಿಸ್ತಾರೆ. ಅಂದರೆ ಉಗ್ರದ ಕೃತ್ಯದ ವಿರುದ್ಧ ಯಾವ ರೀತಿಯ ಧೋರಣೆಯನ್ನು ಅಮೇರಿಕ ಹೊಂದಿತ್ತು. ನಾನು ಯಾವಾಗಲೂ ಹೇಳ್ತೇನೆ, ಯಾವಾಗಲೂ ಮನೆಯಲ್ಲಿ ಬೆಕ್ಕಿರ್ತದೆ. ಬೆಕ್ಕನ್ನು ಸಾಕುವ ಉದ್ದೇಶ ಅಂದರೆ ಇಲಿಗಳನ್ನೆಲ್ಲ ತಿಂದು ಬಿಡಲಿ ಅಂತಲ್ಲ, ಇಲಿಗಳು ಬಿಲದಿಂದ ಹೊರಗಡೆ ಬರಬಾರ್ದು, ಆ ಭಯವನ್ನು ಉಂಟು ಮಾಡಲಿಕ್ಕೋಸ್ಕರ ಬೆಕ್ಕನ್ನು ಸಾಕ್ತೀವಿ. ನಾವೀಗ ಆತ್ಮವಿಮರ್ಶೆ ಮಾಡ್ಕೋಬೇಕಾದಂಥ ಸಮಯ. ಕಾಶ್ಮೀರದಲ್ಲಿ ಪದೇ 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 ಈ ರೀತಿ ದಾಳಿ ಮಾಡ್ತಾ ಇದ್ದಾರೆ. ಒಂದು ಸಲ ಸ್ಕೂಲ್ ಟೀಚರ್ನ ಹೊಡಿತಾರೆ, ಮತ್ತೊಂದು ಸಲ ಸೈನಿಕರ ಕ್ಯಾಂಪ್ ಮೇಲೆ ಹೊಡಿತಾರೆ, ಮತ್ತೊಂದು ಸಲ ಸರ್ಕಾರಿ ನೌಕರನ್ನ ಹೊಡಿತಾರೆ. ಈ ಸಲ ನೇರವಾಗಿ ಪ್ರವಾಸಿಗರನ್ನೇ ಟಾರ್ಗೆಟ್ ಮಾಡಿದರು, ಅದು ಮಾರಣ ಹೋಮ ಮಾಡಿದ್ರು 26 ಜನರದು. ನಾವು ನೇರವಾಗಿ ಉಗ್ರನ ಹೊಡಿತೇವೆ, ಹೊಡೆದ ತಕ್ಷಣ ಇನ್ನೊಂದಿಷ್ಟು ಉಗ್ರರು ಬರ್ತಾರೆ, ಆ ಉಗ್ರನ ಹೊಡಿತೀವಿ, ಮತ್ತೊಂದಿಷ್ಟು ಉಗ್ರರು ಬರ್ತಾರೆ. ಇದು ಸ್ಪಾನ್ಸರ್ಡ್ ಮೋಡಸ್ ಆಪರೆಂಡಿ ಆಗಿರೋದ್ರಿಂದ ಇದರ ಮೂಲೋತ್ಪಾಟನೆ ಆಗದೇ ಇದ್ರೆ ಸಾಧ್ಯವಿಲ್ಲ. ಅಂದರೆ ಯಾರು ಉಗ್ರಕೃತ್ಯ ನಡೆಸ್ತಾರೋ ಆ ಉಗ್ರಕೃತ್ಯ ನಡೆಸುವವರ ಹಿಂದೆ ಇರುವಂಥ ಶಕ್ತಿಗಳಿದಾವಲ್ಲ, ಆ ಶಕ್ತಿಗಳನ್ನ ಮುಗಿಸ್ಬಿಡ್ಬೇಕು. ಅದು ಈ ಸಲ ಸರ್ಕಾರದ ನಿಲುವಾಗಿದೆ. ಅದಕ್ಕೆ ಪೂರ್ವಭಾವಿಯಾಗಿ ಏನು ಮಾಡಬೇಕು? ಯಾವುದು ಶತ್ರು ರಾಷ್ಟ್ರ ಇದೆಯೋ ಆ ಶತ್ರು ರಾಷ್ಟ್ರದ ನಾಗರಿಕರು ನಮ್ಮ ದೇಶದಲ್ಲಿ ಏನಿದಾರಲ್ಲ ಅವ್ರನ್ನೆಲ್ಲ ಈ ದೇಶದಿಂದ ಮೊದಲು ಇಲ್ಲಿಂದ ಎಕ್ಸ್ಟ್ರಾಡಿಷನ್ ಮಾಡಬೇಕು, ಹೊರಗೆ ಕಳಿಸ್ಬೇಕು, ಅವ್ರು ವಾಪಸ್ ಅವ್ರವ್ರ ದೇಶಕ್ಕೆ ಅವರು ವಾಪಸ್ ಹೋಗಬೇಕು. ಹಾಗೆ ಪಾಕಿಸ್ತಾನಕ್ಕೆ ವಾಪಸ್ ಕಳಿಸ್ಲಿಕ್ಕೆ ನಮ್ಮ ಕೇಂದ್ರ ಗೃಹ ಸಚಿವಾಲಯ ಒಂದು ಆದೇಶವನ್ನು ಮಾಡುತ್ತೆ, ಅದಕ್ಕೊಂದು ಟೈಮ್ ಬೌಂಡನ್ನು ಫಿಕ್ಸ್ ಮಾಡುತ್ತೆ, ಸಮಯವನ್ನು ನಿಗದಿ ಮಾಡುತ್ತೆ. ಇಷ್ಟು ದಿವಸದೊಳಗಡೆ ನೀವು ಹೋಗ್ಬೇಕು ಗಡುವಿಗೆ. ನಮ್ಮಲ್ಲಿ ಇದನ್ನು ಇಂಥದ್ದೊಂದು ಕಠಿಣವಾದಂಥ ನಿಲುವನ್ನು ತೆಗೆದುಕೊಂಡ ಸಂದರ್ಭದಲ್ಲಿ ಏನು ಮಾಡ್ತಾರೆ? ಈ ಬಿಲದಲ್ಲಿದ್ದಂಥ ಇಲಿಗಳೇನು ಮಾಡ್ತವೆ? ಹೋಗಿ ಸೀದಾ ಹೋಗಿ ಹೈಕೋರ್ಟ್ ಬಾಗಿಲು ತಟ್ತವೆ. ಅವ್ರಿಗೆ ತುಂಬ ಚೆನ್ನಾಗಿ ಗೊತ್ತಿದೆ, ಈ ದೇಶದಲ್ಲಿ ಮೋದಿ ಸರ್ಕಾರ ಇರಬಹುದು, ಆದರೆ ವ್ಯವಸ್ಥೆ ಕಾಂಗ್ರೆಸ್ ಕೃಪಾಪೋಷಿತವಾದಂಥ ವ್ಯವಸ್ಥೆ ಹಿನ್ನೆಲೆಯಲ್ಲಿ ಇರುವಂಥದ್ದು. ಸೊ ಮೋದಿ ಸರ್ಕಾರ ಈಗ 11 ವರ್ಷದಿಂದ ಬಂದಿದೆ, 40-50 ವರ್ಷದಿಂದ 60 ವರ್ಷದಿಂದ ಕಾಂಗ್ರೆಸ್ನವ್ರು ನಡ್ಸ್ಕೊಂಡು ಬಂದಿದ್ದಾರೆ. ಅದೇ ಜಡ್ಜ್ಗಳಿಗಿರ್ತಾರೆ. ಈಗ ಅವರು ಮುದುಕರಾಗಿ ರಿಟೈರ್ ಆಗ್ಲಿಕ್ಕೆ ಬಂದಿರ್ತಾರೆ. ಈ ತಿಂಗಳು, ಮುಂದಿನ ತಿಂಗಳು, ಇನ್ನೊಂದು 6 ತಿಂಗಳಿಗೆ ರಿಟೈರ್ ಆಗುವಂಥವ್ರು. ಇವ್ರು ಯಾವ ಕಾಲದಲ್ಲಿ ನೇಮಕ ಆದವರು, ಯಾವ ಕಾಲದಲ್ಲಿ ಸರ್ವಿಸ್ ಶುರು ಮಾಡಿದವರು? ಕಾಂಗ್ರೆಸ್ ಕಾಲದಲ್ಲಿ ಶುರು ಮಾಡಿದವರು. ಮನಸ್ಥಿತಿ ಕೂಡ ಹಾಗೆ. ಆಮೇಲೆ ನ್ಯಾಯಾಲಯದ ಚೌಕಟ್ಟು, ಆ ಚೌಕಟ್ಟೇನು ನಾನು ಪ್ರಾರಂಭದಲ್ಲಿ ಹೇಳಿದ ಹಾಗೆ ಯಾವುದೇ ಕಾನೂನು ಅಥವಾ ಯಾವುದೇ ಸಂವಿಧಾನ ಇದ್ರೂ ಅದು ಸರ್ಕಾರಕ್ಕೆ ಪೂರಕವಾಗಿರಬೇಕು, ಸರ್ಕಾರದ ನಿಲುವನ್ನು ಸಮರ್ಥಿಸಿಕೊಳ್ಳುವ ರೀತಿಯಲ್ಲಿರಬೇಕು. ಹಾಗಂತೇಳಿ ನಿರಂಕುಶ ಪ್ರಭುತ್ವವಾದಂಥ ಎಮರ್ಜೆನ್ಸಿಯನ್ನು ನೀವು ಒಪ್ಕೊಳ್ಳಿ ಅಂತ ನಾವು ಕೋರ್ಟ್ಗಳಿಗೆ ಹೇಳೋದಿಲ್ಲ. ಯಾವುದನ್ನು ಸರ್ಕಾರ ತನ್ನ ರಾಷ್ಟ್ರೀಯ ಭದ್ರತಾ ದೃಷ್ಟಿಯಿಂದ ಒಂದು ನಿಲುವನ್ನು ಕೈಗೊಳ್ಳುತ್ತೋ ಆ ಸಂದರ್ಭದಲ್ಲಿ ಯಾವುದೇ ಕೋರ್ಟು ಕೈ ಹಾಕಬಾರ್ದು. ನಮ್ಮಲ್ಲಿ ಏನಾಗಿದೆ, ಮೊನ್ನೆ ನಿಮ್ಗೆ ನೋಡಿದೆ ಜಮ್ಮು ಕಾಶ್ಮೀರ ಲಡಾಖ್ ಹೈಕೋರ್ಟು ಇದ್ದಕ್ಕಿದ್ದ ಹಾಗೆ ಪಾಕಿಸ್ತಾನಿ ಮಹಿಳೆಯ ಎಕ್ಸ್ಟ್ರಾಡಿಷನ್, ವಾಪಸ್ ಕಳಿಸೋ ಪ್ರಕ್ರಿಯೆ ಏನಿದೆ ಅದಕ್ಕೆ ತಡೆ ನೀಡಿಬಿಡ್ತದೆ. ತಡೆ ನೀಡೋದಷ್ಟೇ ಅಲ್ಲ, ಪೂಂಚ್ ಡಿಸ್ಟ್ರಿಕ್ಟ್ನ ಕಲೆಕ್ಟರ್ಗೆ ಹೇಳುತ್ತೆ ಅವರ ಮನೆಯ ದಾಖಲಾತಿಗಳು, ಭೂ ಕಂದಾಯ ಅದನ್ನೆಲ್ಲ ನೀವು ಪರಿಶೀಲನೆ ಮಾಡಿ ಅಂತ ಹೇಳಿ. ಬಂದಿರೋದು ಪಾಕಿಸ್ತಾನದಿಂದ, ಇಲ್ಲಿ ಕದ್ದು ಈತ CRPF police ಆಗಿದ್ದಾನೆ. ಈಗ ಅವ್ನು ಸಸ್ಪೆಂಡ್ ಮಾಡಿದ್ರು ಬೇರೆ ವಿಚಾರ. ಆಕೆ ಹೋಗಲಾರದ ಹಾಗೆ ಆಕೆ ಮೇಲೆ ನೀವು ಒತ್ತಡವನ್ನು ಹೇರಬಾರ್ದು ಮತ್ತು ಆಕೆಯನ್ನು ಕಳಿಸಬಾರ್ದು ಅಂತ ಸರ್ಕಾರದ ಆದೇಶ. ಮುಂದಿನ ಹಿಯರಿಂಗ್ ಆಗೋವರೆಗೂ ಹೆಂಗಿದೆ ನೋಡಿ, ಈ ರೀತಿಯಾದಂಥ ಆದೇಶ ಮಾಡ್ತಾರೆ. ಅದು ಒಂದೇ ಆಗಿದ್ರೆ ನಾನು ಸುಮ್ಮನೆ ಬಿಡ್ತಿದ್ದೆ. ಈಗ ಸುಪ್ರೀಂ ಕೋರ್ಟ್ನಲ್ಲಿ ಇನ್ನೊಬ್ಬ ಟೆಕ್ಕಿ ಅಂಥದೇ ತಡೆಯಾಜ್ಞೆಯನ್ನು ಪಡೆದಿದ್ದಾನೆ. ಇವನು ಎಂಥ ಲೋಫರ್, ಹುಟ್ ಲೋಫರ್ ಅಂದರೆ 1997ರಲ್ಲಿ ಇವರ ಕುಟುಂಬ ಶ್ರೀನಗರಕ್ಕೆ ಬರುತ್ತೆ. ಶ್ರೀನಗರಕ್ಕೆ ಬಂದ ಮೇಲೆ ಈತ ಭಾರತದಲ್ಲೇ ಓದಿದ್ನಂತೆ, ಭಾರತದಲ್ಲಿ ಓದಿದ ಮೇಲೆ ಬಂದು ಟೆಕ್ಕಿ ಆದನಂತೆ, ಆಕ್ಸೆಂಚರ್ ಅನ್ನುವಂಥ ಕಂಪ್ನಿನಲ್ಲಿ ಸಾಫ್ಟ್ವೇರ್ ಇಂಜಿನಿಯರ್ ಆದನಂತೆ. ಈತ ಮೊದಲು 1997ರಲ್ಲಿ ಇವು ಗಂಡ ಅಪ್ಪ ಮಗ ಬಂದ್ರಂತೆ. ಬಂದಾದಮೇಲೆ 2000 ಇಸ್ವಿನಲ್ಲಿ ಇವರು ಉಳಿದ ಕುಟುಂಬ ಸದಸ್ಯರು ಭಾರತಕ್ಕೆ ಬಂದ್ರಂತೆ. ಅಲ್ಲಿಂದ ಬಂದಿದ್ದಾರೆ ಅಂದರೆ ಇವ್ರು ಪಾಕ್ ಪೌರರು ತಾನೇ. ಇವರು ವೀಸಾ ಆಧಾರದ ಮೇಲೆ ಬಂದಿರ್ತಾರೆ. ವೀಸಾ ಎಕ್ಸ್ಪೈರ್ ಆಗೋ ಟೈಮ್ಗೆ ವಾಪಸ್ ಹೋಗ್ಬೇಕು ಇವರು. ನಾವು ಸರೆಂಡರ್ ಮಾಡಿದ್ದೀವಿ ಅಂತ ಹೇಳ್ತಾರೆ. ಇವರಿಗೆ ಭಾರತದ ಪಾಸ್ಪೋರ್ಟ್ ಯಾರು ಕೊಟ್ಟರು, ಹೆಂಗೆ ಕೊಟ್ಟರು, ಇವ್ರಿಗೆ ಸದಸ್ಯತ್ವ ಹೇಗೆ ಸಿಕ್ತು? ಆವಾಗ CAA ಜಾರಿ ಆಗಿರಲಿಲ್ಲ, ಯಾವುದೇ ವ್ಯವಸ್ಥೆ ಇರಲಿಲ್ಲ. ಹಾಗೆ ಬೇಕು ಅಂತ ಬಯಸುವಂಥ ಲಕ್ಷಾಂತರ ಜನ ಇನ್ನೂ ಕಾಯ್ತಾ ಇದ್ದಾರೆ, ಅವ್ರಿಗೆ ನಿಜವಾದಂಥ ಇದು ಸಿಕ್ಕಿಲ್ಲ, ವಿಮೋಚನೆ ಸಿಕ್ಕಿಲ್ಲ. ಕೋರ್ಟ್ನಲ್ಲಿ ಜಸ್ಟಿಸ್ ಸೂರ್ಯಕಾಂತ್ ಅದೇ ಕೇಳಿದ್ರು, ಹೌದಪ್ಪ ನೀನು 1997ರಲ್ಲಿ ಬಂದೆ, ನೀನು ಬಂದಾದ್ಮೇಲೆ ನೀನು ಭಾರತದ ಪೌರತ್ವವನ್ನು ಹೇಗೆ ಪಡೆದೆ ನೀನು ಅದನ್ನು ಹೇಳು. ನೀನು ಪಾಕಿಸ್ತಾನದ ಮೀರ್ಪುರದವನು, ನಿನ್ನ ಕುಟುಂಬ ಅಲ್ಲಿದು, ಅಲ್ಲೇ ನೆಲೆಯೂರದವರು ನೀವು ಈಚೆಗೆ ಬಂದಿರೋದು. ಬಂದ ತಕ್ಷಣ ಇಲ್ಲಿ ಓದಿದಿ ಅನ್ನುವಂಥ ಕಾರಣಕ್ಕೋಸ್ಕರ ಈ ದೇಶದ ಪ್ರಜೆ ಆಗ್ಲಿಕ್ಕೆ ನೀನು ಸಾಧ್ಯ ಇಲ್ಲ ಅಂತ ಕೋರ್ಟ್ ಕೇಳುತ್ತೆ. ಕೇಳಿ ಆದಮೇಲೆ ಈತನಿಗೆ ತಡೆಯ.
ಈತನ ಕುಟುಂಬವನ್ನು ನೀವು ಎಕ್ಸ್ಟ್ರಾಡಿಟೇಷನ್ ಮಾಡೋ ಹಾಗಿಲ್ಲ, ಈತನನ್ನು ಕಳಿಸುವ ಹಾಗಿಲ್ಲ ಅಂತ ಸುಪ್ರೀಂ ಕೋರ್ಟು ಜಸ್ಟಿಸ್ ಸೂರ್ಯಕಾಂತ್ ಅವರಿರೋ ಬೆಂಚು ತಡೆಯಾಜ್ಞೆಯನ್ನು ನೀಡುತ್ತೆ. ನನ್ನ ಪ್ರಶ್ನೆ ಶುರುವಾಗೋದು ಇಲ್ಲಿ. ಕೋರ್ಟು ಈ ವಿಚಾರದಲ್ಲಿ ಮೂಗು ತೋರಿಸಬೇಕಾದ ಅಗತ್ಯತೆ ಇತ್ತ ಅನ್ನೋದು ಪಾಯಿಂಟ್ ನಂಬರ್ 1. ಎರಡನೇದು, ಗೃಹ ಸಚಿವಾಲಯ ಇಂಥದ್ದೊಂದು ಕಠಿಣವಾದಂಥ ತೀರ್ಮಾನವನ್ನು ಕೈಗೊಂಡ ಸಂದರ್ಭದಲ್ಲಿ ದೇಶದಲ್ಲಿ ಭದ್ರತೆಯನ್ನು ಉಳಿಸಬೇಕು ಅನ್ನುವಂಥ ದೃಢ ನಿಶ್ಚಯ ಮಾಡಿದ ಸಂದರ್ಭದಲ್ಲಿ ಈ ರೀತಿ ತಡೆಯಾಜ್ಞೆ ಕೊಡುವ ಮೂಲಕ ಸರ್ಕಾರದ ನೈತಿಕ ಸ್ಥೈರ್ಯಕ್ಕೆ ಕುಂದಾಗುವುದಿಲ್ಲವೇ? ಬಹಳ ಮೂಲಭೂತವಾದ ಪ್ರಶ್ನೆ. ಇದೇ ಪ್ರಶ್ನೆ ನಾನು ಉತ್ತರ ಪ್ರದೇಶದಲ್ಲಿ, ಭಾರತ ದೇಶದಲ್ಲಿ ಬುಲ್ಡೋಸರ್ ಹಾಕಿ ರೌಡಿಗಳ ಮನೆ ಕೆಡುವಾಗ ಸುಪ್ರೀಂ ಕೋರ್ಟ್ ಏನು ತಡೆಯಾಜ್ಞೆ ನೀಡಿ ಷರತ್ತುಗಳನ್ನು ವಿಧಿಸ್ತಲ್ಲ, ನಿಬಂಧನೆಗಳನ್ನು, ಆ ಸಂದರ್ಭದಲ್ಲಿಯೂ ಇದೇ ಪ್ರಶ್ನೆ ಕೇಳಿದ್ದೆ. ಆತ ರೌಡಿ ಶೀಟರ್ ಅಂತ ಗೊತ್ತು, ಆತನ ದಾಖಲಾತಿಗಳು ಗೊತ್ತು, ಸುಳ್ಳು ಬಿಲ್ಡಿಂಗ್ ಕಟ್ಕೊಂಡಿದ್ದಾನೆ, ಅಕ್ರಮವಾಗಿ ಬೆಳೆದಿದ್ದಾನೆ ಅಂತ ಗೊತ್ತು. ಆತನ ಬಿಲ್ಡಿಂಗ್ ಕೆಡವಲಿಕ್ಕೆ, ಬಿಲ್ಡಿಂಗ್ ಕೆಡವ ಹಾಗಿಲ್ಲ, ನೀವು ನೋಟಿಸ್ ಕೊಡಬೇಕು, 15 ದಿವಸ ನೋಟಿಸ್ ಕೊಡಬೇಕು, ಅದಾದಮೇಲೆ ಆತ ಉತ್ತರ ಕೊಡಬೇಕು. ನೋಟಿಸ್ ಕೊಟ್ಟ ತಕ್ಷಣ ಮಾಡುವ ಮೊದಲ ಕೆಲಸ ಯಾವುದೇ ವ್ಯಕ್ತಿ ಆದರೂ ಕೋರ್ಟ್ ಹೋಗಿ ಅದನ್ನು ತಡೆಯಾಜ್ಞೆ ತರ್ತಾನೆ. ಕೋರ್ಟ್ ಏನು ಮಾಡುತ್ತೆ? ಅದನ್ನು ಪರಾಮರ್ಶಿಸೋದಿಲ್ಲ, ಅದರ ಸಾರಾಸಾರ ಏನು, ಮೆರಿಟ್ ಏನು ನೋಡೋದಿಲ್ಲ. ಮೊದಲು ಇದಕ್ಕೆ ತಾತ್ಕಾಲಿಕ ತಡೆಯಾಜ್ಞೆಯನ್ನು ಕೊಡ್ತೀವಿ, ಅದಾದಮೇಲೆ ವಿಚಾರಣೆ ಮಾಡೋಣ, ಇದು ಸರಿನೂ ತಪ್ಪು ಅಂತ ಕಲೆಕ್ಟರ್ ನೋಡಿ ಅಂತ ಹೇಳ್ತಾರೆ. ಆತ ಕಟ್ಟಿರೋದು ರೌಡಿ, ಅಕ್ರಮವಾಗಿ ಕಟ್ಟಿದ್ದಾನೆ, ಅದೆಲ್ಲವನ್ನ ನೋಡಿ ಸರ್ಕಾರ ಕೆಡುತ್ತಾ ಇದೆ, ಸರ್ಕಾರದ ನಿಲುವು ಕಾನೂನನ್ನು ಕಾಪಾಡಬೇಕು ಅನ್ನುವ ನಿಟ್ಟಿನಲ್ಲಿ ಮಾಡ್ತಾ ಇರೋದು. ಆದರೆ ಕೋರ್ಟ್ ಹೇಳುತ್ತೆ ಇದನ್ನು ಸರಿಯಾಗಿ ಪರಿಶೀಲನೆ ಮಾಡುವವರೆಗೂ ತಡೆಯಾಜ್ಞೆ. ಅಷ್ಟು ಮಾಡಿದರೆ ಸಾಕಲ್ವಾ? ಆ ತಡೆಯ ಈಗ ವಾಪಸ್ಸು ಜೈಲಿಗೆ ಹೋಗಲಾರ್ದಂಗೆ ಬೇಲ್ ಕೊಟ್ಟಿದ್ದಾರೆ. ಯಾರಿಗೆ? ಲಾಲು ಯಾದವ್ಗೆ. ಆರೋಗ್ಯ ಸರಿ ಇಲ್ಲ ಅನ್ನುವಂಥ ಕಾರಣಕ್ಕೋಸ್ಕರ ಸಿಕ್ಕಿರುವಂಥ ಬೇಲು. ಕೋರ್ಟ್ಗೆ ತುಂಬ ಚೆನ್ನಾಗಿ ಗೊತ್ತಿದೆ ಆತ ಟೆನ್ನಿಸ್ ಆಡ್ತಾ ಇದ್ದಾನೆ ಅಂತ ಗೊತ್ತು, ಆತ ಚಂಪಾರನ್ನು ಮಟನ್ ಮಾಡ್ತಾ ಇದ್ದಾನೆ, ರಾಹುಲ್ ಗಾಂಧಿ ಜೊತೆ ಕೂತ್ಕೊಂಡು ಎಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಹಾಕ್ತಾ ಇದ್ದಾನೆ ಅಂತ ಗೊತ್ತು. ಬೆಳಗ್ಗೆ ಎದ್ರೆ ನರೇಂದ್ರ ಮೋದಿ ವಿರುದ್ಧ ಸ್ಟೇಟ್ಮೆಂಟ್ ಕೊಡ್ತಾ ಇದ್ದಾನೆ ಅಂತ ಪೇಪರ್ಲಿ ಅವರು ಓದ್ತಾರೆ. ಪೇಪರ್ ಓದ್ಲಾರ್ದಂಥ ಅಮಾಯಕ ಜಡ್ಜ್ಗಳು ನಾನಂತೂ ಯಾರನ್ನೂ ನೋಡಿಲ್ಲ. ಇಷ್ಟೆಲ್ಲ ಗೊತ್ತಿದ್ದು ವಾಪಸ್ ಅದನ್ನು ಜೈಲಿಗೆ ಕಳಿಸಿಲ್ಲ ಇಲ್ಲಿವರೆಗೂ. ಅಂದರೆ ನಮ್ಮಲ್ಲಿ ತಡೆಯಾಜ್ಞೆ ಮತ್ತು ನಮ್ಮಲ್ಲಿ ಜಾಮೀನುಗಳಿದಾವಲ್ಲ, ಅವು ಖಾಯಮ್ಮಾಗಿ ಅವ್ರಿಗೆ ಸಿಗುವಂಥ ವಿಮೋಚನೆ ಅನ್ನುವ ರೀತಿಯಲ್ಲಿ ಬೆಳೆದು ಬಂದಿರೋದು. ಇನ್ನು ಕಾಶ್ಮೀರ ವಿಚಾರಕ್ಕೆ ಬರ್ತೇನೆ. ಕಾಶ್ಮೀರದಲ್ಲಿ ಈಗ ಇದ್ದಕ್ಕಿದ್ದ ಹಾಗೆ ಅವ್ರಿಗೆ ಸಿಂಪಥಿ ಶುರುವಾಗಿದೆ. ಯಾರ ಬಗ್ಗೆ? ಬರುವಂಥ ಪ್ರವಾಸಿಗರ ಬಗ್ಗೆ. ಪ್ರವಾಸಿಗರಿಗೆ ನಾವು ಆತಿಥ್ಯ ಕೊಡೋದ್ರಲ್ಲಿ ನಂಬರ್ 1 ಕಾಶ್ಮೀರದವರು. ನಮಗೆ ಸುಳ್ಳು ಸುಳ್ಳೆ ನಮ್ಮ ಮೇಲೆ ಪ್ರವಾಸಿಗರು ಬರಲಾರ್ದಾಗೆ ಮಾಡಲಾಗ್ತಾ ಇದೆ, ನಮ್ಮ ಮೇಲೆ ಸುಳ್ಳು ಸುಳ್ಳೆ ಆರೋಪ ಮಾಡಲಾಗ್ತಾ ಇದೆ ಅಂತ ಎಲ್ಲ TV ಚಾನಲ್ಗಳಲ್ಲಿ ಕಾಶ್ಮೀರದಲ್ಲಿ ಕ್ಯಾಮರಾ ಹಿಡಿದು ಮೈಕ್ ಹಿಡಿದವರು ಎದುರಿಗೆಲ್ಲ ಹೇಳ್ತಾ ಇದ್ದಾರೆ. ನನ್ನ ಭಾಳ ಸಿಂಪಲ್ ಪ್ರಶ್ನೆ, ಇವರೆಲ್ಲ ಇತ್ತೀಚೆಗೆ ಕಂಬನಿಯನ್ನು ಮಿಡಿದ್ರು, ಕ್ಯಾಂಡಲ್ ಹಿಡಿದ್ರು, ಜನ ಸೇರಿ ಎಲ್ಲಕ್ಕಿಂತ ಮಜಾ ಏನು ಗೊತ್ತಾ? ಈಗ ನಡೆಯುವಂಥ ವಕ್ಫ್ ಕಾಯ್ದೆ ಪ್ರತಿಭಟನಾ ಮೆರವಣಿಗೆಯಲ್ಲಿ, ಈಗ ನಡೀತಾ ಇರುವಂಥ ಈ ಯಾವುದು ನಮ್ಮ ಕಾಶ್ಮೀರದ ನರಮೇಧದ ಸಂದರ್ಭದಲ್ಲಿ, ಇವ್ರು ಹಿಡಿಯುವಂಥ ಕ್ಯಾಂಡಲ್ ಸಂದರ್ಭದಲ್ಲಿ ಈಗ ಭಾರತದ ಧ್ವಜವನ್ನು ಹಿಡಿಲಿಕ್ಕೆ ಶುರು ಮಾಡ್ಯಾರ ಇವರು. ಇವರ ಮುಖವಾಡ ಎಷ್ಟು ಚೆನ್ನಾಗಿದೆ ಅಂದರೆ ನೀವು ಅವ್ರನ್ನ ಪ್ರಶ್ನೆನೇ ಮಾಡಿರಬಾರ್ದು, ಇವರ ರಾಷ್ಟ್ರೀಯತೆಯ ಬಗ್ಗೆ ನೀವು ಪ್ರಶ್ನೆನೇ ಮಾಡಬಾರ್ದು. ಆ ರೀತಿ ಭಾರತದ ಜೆಂಡ ಹಿಡ್ಕೊಂಡು ಓಡಾಡ್ತಾ ಇದ್ದಾರೆ. ನನಗೆ ಮಜಾ ಅನಿಸಿದ್ದೇನು ಅಂದರೆ, ಈಗೇನು ಕಾಶ್ಮೀರದಲ್ಲಿ ಇವರು ಅವತ್ತಿನ ದಿವಸ ಪಹಲ್ಗಾಮ್ನಲ್ಲಿ ಕ್ಯಾಂಡಲ್ ಮೆರವಣಿಗೆ ಮಾಡಿದ್ರಲ್ಲ, ಪ್ರತಿಭಟನೆ ಮಾಡಿದ್ರಲ್ಲ, ಪ್ರೊಟೆಸ್ಟ್ ಮಾಡಿದ್ರಲ್ಲ, ಸಂಖ್ಯೆ ಎಷ್ಟಿತ್ತು? 200, 300, 400 ಇತ್ತು. ಆದರೆ ಬುರ್ಹಾನ್ ವಾನಿಯ ಶವಯಾತ್ರೆ ನಡೆದ ಸಂದರ್ಭದಲ್ಲಿ ಸೇರಿದ ಜನಸಂಖ್ಯೆ ಎಷ್ಟು ಅಂತ ಕೇಳಬೇಕು ನೀವು. 2 ಲಕ್ಷ ಜನ ಆತನ ಶವಯಾತ್ರೆಯಲ್ಲಿ ಪಾಲ್ಗೊಂಡಿದ್ದರು ಜನಾಜಾದಲ್ಲಿ. ಅದಕ್ಕಿಂತ ಮುಂಚೆ ಜನಾಜಾ ನಮಾಜ್ ಅಂತ ನಡೆಯುತ್ತೆ, ಅವ್ರದ್ದೇ ಒಂದು ನಮಾಜ್ ಮಾಡ್ತಾರೆ. ಲಕ್ಷೋಪಲಕ್ಷ ಜನ ಸೇರಿದರು. ಒಬ್ಬ ಉಗ್ರನ ಪರವಾಗಿ ಕಾಶ್ಮೀರದ ಜನ ಆ ರೀತಿ ಸಂವೇದನಾಶೀಲತೆಯನ್ನು ಮೆರೀತಾರೆ, ಆ ರೀತಿ ಕಂಬಿನಿಯನ್ನು ಮಿಡಿತಾರೆ. ಈಗ ನಾಟಕ ಮಾಡ್ತಾ ಇದ್ದಾರೆ, ನಾವು ಕಾಶ್ಮೀರಿಗರು ಯಾವತ್ತೂ ಆತಿಥ್ಯಕ್ಕೆ ಹಿಂದೇಟು ಹಾಕೋರಲ್ಲ ನಾವು. ನೋಡಿ, ಅಷ್ಟೆಲ್ಲ ನರಮೇಧ ನಡೀತಾ ಇದೆ. ಅಲ್ಲಿರುವಂಥ ಯಾವುದಾದ್ರೂ ಕುದುರೆ ಸವಾರ, ಅಲ್ಲಿರುವಂಥ ಜಿಪ್ಲೈನ್ ಆಪ್ರೇಟ್ರು, ಅಲ್ಲಿದ್ದಂಥ ಉಳಿದ ಚಹಾ ಅಂಗಡಿಯವರು ಯಾರಾದರೂ ಈ ಉಗ್ರರನ್ನು ಪ್ರತಿಭಟಿಸಿದ್ ನೋಡಿದ್ರಾ? ಅವ್ರು ಈ ರೀತಿ ದಾಳಿ ಮಾಡಲಾರ್ದಂಗೆ ತಡೆದದ್ದು ನೋಡಿದ್ರ? ಒಬ್ಬನೇ ಒಬ್ಬ ಕುದುರೆ ಸವಾರನ ಎಲ್ಲರೂ ತಿರ್ಗಾ ಮುರುಗಿ ತೋರಿಸ್ತಾ ಇದ್ದಾರೆ. ಆತ ಮೊದಲೇದಾಗಿ ಮುಸಲ್ಮಾನ ಅಲ್ಲ, ನಿಮ್ಗೆ ಭಾಳ ಚೆನ್ನಾಗಿ ಗೊತ್ತಿರಲಿದ್ದು. ಆತ ಗುಡ್ಡಗಾಡು ಪ್ರದೇಶದವನು. ಆತನನ್ನು ಕಂಡ್ರೆ ಅಲ್ಲಿಯ ಮುಸಲ್ಮಾನರಿಗೆ ಆಗೋದಿಲ್ಲ. ಯಾಕಾಗೋದಿಲ್ಲ ಅಂತಂದರೆ, ಇವರು ಬೇಹುಗಾರಿಕೆ ಮತ್ತು ಭದ್ರತಾ ಸಿಬ್ಬಂದಿಯವರ ಕಣ್ಣು ಕಿವಿ ಅಂಥೇಳಿ ಇವ್ರನ್ನ ವಿರೋಧಿಸ್ತಾರೆ ಈ ಗುಡ್ಡಗಾಡು ಜನರನ್ನ. ಅಲ್ಲಿ ಅವರು ಭಾಳಷ್ಟು ಜನರಿಗೆ ಗೊತ್ತಿಲ್ಲ ಇದು. ಆದರೆ ಇವರ ನಾಟಕ ಹೇಗಿರುತ್ತೆ ಅಂತಂದರೆ, ಈಗ ಟೂರಿಸ್ಟ್ಗಳು ಬರಲಿಲ್ಲ ಅಂದರೆ ಇವ್ರ ಜೀವನ ನಡೆಯಲ್ಲ ರೀ. ಅದಕ್ಕೇನು ಮಾಡಬೇಕು? ಭಾರತೀಯತೆಯ ನಾಟಕ ಮಾಡಬೇಕು. ಈಗೇನು ಮಾಡಬೇಕು? ಆತಿಥ್ಯದ ನಾಟಕ ಮಾಡಬೇಕು. ಈಗೇನು ಮಾಡಬೇಕು? ಮಾನವೀಯತೆಯ ನಾಟಕ ಮಾಡಬೇಕು. ಇದೆಲ್ಲವನ್ನು ಕಾಶ್ಮೀರಿಗರು ಮಾಡ್ತಾ ಇದ್ದಾರೆ. ನೀವು ಕಾಶ್ಮೀರಕ್ಕೆ ಮೊನ್ನೆ ಎಲ್ಲ ಚಾನಲ್ಗಳು ಹೋದ್ರಪ್ಪ, ಹೋಗಿ ಜನರ ಹತ್ರ ಹೋಗಿ ಮೈಕ್ ಹಿಡಿತಾರೆ, I am an Indian ಅಂತ ಹೇಳುವಂಥದ್ದು. ಒಬ್ಬನೇ ಒಬ್ಬ I am an Indian ಅಂತ ಹೇಳಲಿಕ್ಕೆ ಸಿದ್ಧರಿಲ್ಲ. ನೀವು ಅವ್ರ ಬಾಯಲ್ಲಿ ಜನಗಣಮನ ಹೇಳಿಸ್ಬಿಟ್ರಿ, ನಮ್ಮ ರಾಷ್ಟ್ರಗೀತೆ ಹೇಳಿಸ್ರಿ, ಯಾರೂ ಹೇಳೋದಿಲ್ಲ. ಯಾಕೆ ಹೇಳೋದಿಲ್ಲ ಅಂದರೆ ಅವರ ಮನಸ್ಸು ಒಪ್ಪೋದಿಲ್ಲ ಹೇಳಲಿಕ್ಕೆ. ಅವರು ತಮ್ಮನ್ನು ತಾವು ಪ್ರತ್ಯೇಕರು ಅಂತ ಅನ್ಕೊಂಡ್ಬಿಟ್ಟಿದ್ದಾರೆ, ತಮ್ಮನ್ನು ತಾವು ಪಾಕಿಸ್ತಾನದ ಭಾಗ ಅನ್ಕೊಂಡ್ಬಿಟ್ಟಿದ್ದಾರೆ. ಹೀಗಾಗಿ ಅವರು ಯಾವುದೇ ಕಾರಣಕ್ಕೆ ನಮ್ಮನ್ನು ಒಪ್ಪಲಿಕ್ಕೆ ಸಾಧ್ಯ ಇಲ್ಲ. ನಾವೇನು ಮಾಡಿದ್ದೀವಿ? ಕಾಶ್ಮೀರ ನಮ್ಮದು, ನರೇಂದ್ರ ಮೋದಿ ಆರ್ಟಿಕಲ್ 370 35 ಎತ್ತಂದಮೇಲೆ ನಮ್ಗೆ ಏನು ಬೇಕಾದ ಸವಲತ್ತಿದೆ, ನಮ್ಗೆ ಯಾವುದೇ ಭಯ ಇಲ್ಲ. ಕಾಶ್ಮೀರಕ್ಕೆ ಹೋಗಿ ಓಹೋ ಹೋ ಹೋ ಪ್ರೇಮ ಕಾಶ್ಮೀರ ಅಂತ ಹಾಡು ಹೇಳ್ಬೋದು, ವಿಡಿಯೋ ಮಾಡ್ಕೋಬಹುದು, ರೀಲ್ ಹಾಕಿ ಜನರ ಹೊಟ್ಟೆ ಒರೆಸ್ಬೋದು. ಈ ರೀತಿಯಾದಂಥ ಕ್ಷುಲ್ಲಕವಾದಂಥ ಅಭಿಪ್ಸೆಗಳನ್ನು ಇಟ್ಕೋತೇವೆ ನಾವು. ಆದರೆ ಅವರು ನಮ್ಮನ್ನು ಇಟ್ಕೊಂಡು ವ್ಯಾಪಾರ ಮಾಡ್ತಾರೆ. ನರೇಂದ್ರ ಮೋದಿ ಅವರ ಅಭಿವೃದ್ಧಿಯ ಬಗ್ಗೆ ಅವ್ರಿಗೆ ಒಂದಿಷ್ಟು ಕಿಂಚಿತ್ತೂ ಅದ್ರ ಬಗ್ಗೆ ಕಾಳಜಿ ಇಲ್ಲ ಮತ್ತು ಇಂಥದ್ದೊಂದು ದೊಡ್ಡ ಕೆಲಸ ಮಾಡಿದ್ದಾರೆ ಅಂತ ಅವ್ರಿಗೆ ಯಾರಿಗೂ ಅದ್ರ ಬಗ್ಗೆ ಕಳಕಳಿಲ್ಲ. ಅವ್ರಿಗೆ ಯಾರಿಗೂ ಡೆವಲಪ್ಮೆಂಟ್ ಬೇಕಾಗಿಲ್ಲ. ಅವ್ರು ಒಳ್ಳೆಯ ರಸ್ತೆ, ಒಳ್ಳೆಯ ಟ್ರೈನ್. ನೋಡಿ, ದಿಲ್ಲಿಯಿಂದ ಶ್ರೀನಗರ್ವರೆಗೂ ಟ್ರೈನ್ ಮಾಡಿದ್ದಾರೆ ರೀ, ನರೇಂದ್ರ ಮೋದಿ ಮಾಡ್ತಾ ಇದ್ದಾರೆ ರೀ. ಯಾವತ್ತು ಯಾವ ಕಾಲಕ್ಕೆ ಈ ರೀತಿ ಆಗ್ಲಿಕ್ಕೆ ಸಾಧ್ಯ ಇತ್ತು ಯೋಚನೆ ಮಾಡಿ. ಯಾವತ್ತೂ ಬಾಗಿಲು ಹಾಕ್ತಾ ಇದ್ದಂಥದ್ದು, ಯಾವತ್ತೂ ನರಳ್ತಾ ಇದ್ದಂಥದ್ದು, ಯಾವತ್ತೂ ಭಿಕ್ಷಾಟನೆ ಮಾಡ್ತಾ ಇದ್ದಂಥ ಜನ ಇದ್ದಂಥ ಕಾಶ್ಮೀರ ನಳನಳಿಸ್ಲಿಕ್ಕೆ ಕಾರಣ ಈ ಸರ್ಕಾರ. ಆದರೆ ಭಾರತೀಯತೆ ಇವ್ರಿಗೆ ಬೇಡ, ಈಗ ನಾಟಕ ಮಾಡ್ತಾ ಇದ್ದಾರೆ. ಹಾಗಾದರೆ ಇದಕ್ಕೇನು ಮಾಡಬೇಕೀಗ? ಮೊದಲನೇದಾಗಿ ಯಾವ ಕಾಶ್ಮೀರಿ ಪಂಡಿತರು ಇಲ್ಲಿಂದ ಹೋದ್ರಲ್ಲ, ಅವರವರ ಆಸ್ತಿ ಅವರಿಗೆ ದಕ್ಕುವ ಹಾಗೆ ಮಾಡಿ, ಯಾರ್ಯಾರು ಅದನ್ನು ಕಬಳಿಸಿದ್ದಾರೋ ಅವ್ರ ಮೇಲೆ ಇನ್ನಿಲ್ಲದ ಹಾಗೆ ಕಠಿಣ ಕ್ರಮ ಕೈಗೊಂಡು ಕಠೋರವಾಗಿ ಮೈಯಿಂದ ಕಿತ್ತು ಹಿಂಗೆ ನಾಯಿಗಳನ್ನು ಹಂದಿಗಳನ್ನು ಹೊರಗಡೆ ಬಿಸಾಕ್ತಾರಲ್ಲ ಹಾಗೆ ಬಿಸಾಕಬೇಕು ಒಬ್ಬೊಬ್ಬರನ್ನು. ಯಾಕೆಂದರೆ ಎಲ್ಲದಕ್ಕೂ ದಾಖಲೆ ಇದೆ. ಯಾವುದೋ ನಿನ್ನೆ ಮೊನ್ನೆ ಆಗಿರೋ ಯಾವುದೋ 1000 ವರ್ಷಗಳ ಹಿಂದೆ ನಡೆದಂಥ ಘಟನೆ ಅಲ್ಲ. 1990 ಜನವರಿ 19ಕ್ಕೆ ತೀರದ್ದು ಭಯಂಕರ ವರ್ಷ ಆಗಿಲ್ಲ, 35 ವರ್ಷಗಳ ಹಿಂದೆ ನಡೆದಂಥ ಘಟನೆ. ಈಗ ಅವತ್ತು ಚಿಕ್ಕ ಮಕ್ಕಳಿದ್ದವರು ಈಗ 38, 40, 45 ವರ್ಷದ ಪ್ರಾಯದವರು ಇರ್ತಾರೆ. ಲಕ್ಷೋಪಲಕ್ಷ ಜನ ಇದ್ದಾರೆ, ಲಕ್ಷೋಪಲಕ್ಷ ಆಸ್ತಿಗಳಿದ್ದಾವೆ, ಲಕ್ಷೋಪಲಕ್ಷ ಅಂಗಡಿಗಳಿದ್ದಾವೆ. ಸರ್ಕಾರ ಮನಸ್ಸು ಮಾಡಿ ಎಲ್ಲರಿಗೂ ವಾಪಸ್ ಅವರ ಆಸ್ತಿಯನ್ನು ಅವ್ರು ಕೊಡಿಸೋ ಕೆಲಸ. ಮೊದಲು ಅವ್ರ ಹೆಸರು ದಾಖಲಾತಿ ಆಗಬೇಕು. ದಾಖಲಾತಿ ಆದಮೇಲೆ ಮೈಗ್ರೇಷನ್ ಆಗಬೇಕು. ಹೇಗೆ ಮೈಗ್ರೇಷನ್ ಆಗಬೇಕು? 35A ಏನು ಹೇಳುತ್ತೆ? ಯಾರು ಬೇಕಾದರೂ ಅಲ್ಲಿ ಜಮೀನನ್ನು ಖರೀದಿಸಬಹುದು ಅಂತ. ಎಲ್ಲ ದೇಶದ ಬೇರೆ ಬೇರೆ ಭಾಗಗಳ ಜನರಿಗೆ ಸಬ್ಸಿಡಿ ದರದಲ್ಲಿ ನಿವೇಶನಗಳು ಲಭ್ಯ ಆಗ್ಬೇಕು ಕಾಶ್ಮೀರದಲ್ಲಿ. ಅವ್ರವ್ರ ಕೋಟ ಒಂದೊಂದು ಮನೆಗಳನ್ನು, ಗೆಸ್ಟ್ ಹೌಸ್ಗಳನ್ನು, ಸಣ್ಣ ಸಣ್ಣ ಇದು ಡಾರ್ಮಿಟ್ರಿಗಳನ್ನು ಕಟ್ಟೋ ಹಾಗೆ ಆಗಬೇಕು. ಬೇರೆ ಬೇರೆ ಭಾಗದ ಜನ ಬಂದಲ್ಲಿ ವಾಸಿಸುವ ಹಾಗೆ ಆಗಬೇಕು. ಈಗ ಏನಾಗಿದೆ ಅಲ್ಲಿ, ಬಿಹಾರು, ಉತ್ತರ ಪ್ರದೇಶ ಆ ಕಡೆ ಇರುವಂಥ ಕಡುಬಡ ಜನ, ಅಲ್ಲಿರುವಂಥ ದಲಿತರು, ತಳಸ್ಪರ್ಶಿ ಜನ ಇಲ್ಲಿ ಬಂದು ಸಣ್ಣ ಪುಟ್ಟ ಕೆಲಸ ಮಾಡ್ಕೊಂಡು ಅಲ್ಲಿದ್ದಾರೆ. ನಿಮ್ಮ ಅಲ್ಲಿ ಹೊಲಗಳೆಲ್ಲ ನೋಡಿ, ಅಲ್ಲಿ ನಮ್ಮವರೇ ಕೆಲಸ ಮಾಡೋದು, ಅಲ್ಲಿ ಕಾರ್ಪೆಂಟ್ರಿ ನಮ್ಮವರೇ ಮಾಡೋದು, ಅಲ್ಲಿ ಪೇಂಟಿಂಗ್ ಕೆಲಸ ನಮ್ಮವರೇ ಮಾಡೋದು. ಈ ಜನರನ್ನ ಟಾರ್ಗೆಟ್ ಮಾಡಿ ಮಾಡಿ ಹೊಡೆಸಾಯಿಸ್ತಾರೆ. ಅಂಥ ನಿರ್ದಯಿ ಜನ ಅವರು. ಅವ್ರ ಬಗ್ಗೆ ಹೇಳಲಿಕ್ಕೆ ನಂತರ ಶಬ್ದನೇ ಇಲ್ಲ. ಈಗೇನಾಗಬೇಕು, ವಲಸೆಯ ಕೆಲಸ ಎಷ್ಟು ವೇಗವಾಗಿ ಆಗಬೇಕು ಅಂತಂದರೆ ನಿರೀಕ್ಷೆಯನ್ನು ಮಾಡಿರಬಾರ್ದು ಆ ಮಟ್ಟಿಗೆ. ಇದೇನು ನಾಳೆ ಬೆಳಗ್ಗೆ ಆಗೋ ಕೆಲಸ ಅಲ್ಲ, ಇದು ವರ್ಷಗಳು ಹಿಡಿತವೆ. ನಮಗೇನು ಅದ್ರ ಬಗ್ಗೆ ಬೇಜಾರಿಲ್ಲ. ಆಗಲಿ, ಇನ್ನೂ 10 ವರ್ಷ ಆಗಲಿ, 20 ವರ್ಷ ಆಗಲಿ, 30 ವರ್ಷ ಆಗಲಿ. 30 ವರ್ಷದ ನಂತರ ಯಾವ 98% ಮುಸಲ್ಮಾನರು ಕಾಶ್ಮೀರಿಯತ್ ಅಂತ ಹೇಳ್ತಾರಲ್ಲ, ಅವರ ಸಂಖ್ಯೆ ಕೆಳಗಿಳಿಬೇಕು, ಡೆಮೋಗ್ರಫಿ ಚೇಂಜ್ ಆಗಬೇಕು. ಜಮ್ಮು ಬಿಟ್ಬಿಡಿ, ನಾನು ಮಾತಾಡ್ತಿರೋದು ಕೇವಲ ಮತ್ತು ಕೇವಲ ಕಾಶ್ಮೀರ ಬಗ್ಗೆ.
ಯಾವಾಗ ಅಂಥದ್ದೊಂದು ಕೆಲಸ ಆಗತ್ತೋ ಆವಾಗ ಕಾಶ್ಮೀರದವರ ನಡು ಅಂತಂದ್ರೆ ಸೊಂಟ ಮುರಿಯತ್ತೆ. ಅದು ಮುರಿಲಾರದೆ ನಾವು ಕಾಶ್ಮೀರ ನಮ್ಮದು ಅಂತ ಹೇಳ್ಕೊಂಡು ಅವ್ರು ಮಾಡ್ತಾ ಇರುವಂಥ ದಯೆಯ ನಾಟಕ ಇದೆಯಲ್ಲ, ಆ ನಾಟಕವನ್ನು ಒಪ್ಕೋಬಾರ್ದು. ಹಾಗೆ ಒಪ್ಕೊಳ್ಳೋ ಮೂಲಕ ಮತಾಂಧತೆಗೆ ನಾವು ಸಹಾಯ ಮಾಡ್ದಂಗೆ ಆಗತ್ತೆ. ಮೋದಿ ಸರ್ಕಾರ ಇದನ್ನು ಮಾಡತ್ತೆ ಅನ್ನುವಂಥ ನಿರೀಕ್ಷೆಯೊಂದಿಗೆ ಸೋಮವಾರದ ಬೆಳಗಿನ ಶುಭಾಶಂಸನೆಯನ್ನು ಕೋರಿ ಈ ಸಂಚಿಕೆಯನ್ನು ಮುಗಿಸ್ತಾ ಇದ್ದೇನೆ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೇನೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.